Hi, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ topic ಏನು ಅಂತ ಹೇಳಿದ್ರೆ, ಯಾಕೆ ಇವತ್ತು ಈ ಒಂದು ಪ್ರೆಸೆಂಟ್ ಯುಗದಲ್ಲಿ ಅಂದರೆ 2024ರಲ್ಲಿ ಅತಿಯಾಗಿ ಚೀಟಿಂಗ್ ನಡೀತಾ ಇದೆ. ಎಲ್ಲಿ ನೋಡಿದ್ರು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಚೀಟಿಂಗ್, ದುಡ್ಡಿನ ವಿಚಾರದಲ್ಲಿ ಚೀಟಿಂಗ್, ಸೊ ಅಣ್ತಮ್ಮಂದ್ರ ವಿಚಾರದಲ್ಲಿ, ಫ್ರೆಂಡ್ಶಿಪ್ ವಿಚಾರದಲ್ಲಿ ಯಾರನ್ನೂ ನಂಬೋ ಹಾಗಿಲ್ಲ. ಇಂತಹ ಕಾಲ ಆಗ್ಬಿಟ್ಟಿದೆ ಇವತ್ತು ಅಲ್ವಾ? ಅಂದಮೇಲೆ ಈಗ ಹಳೆ ಕಾಲ ಅಂದರೆ ಒಂದು ಸ್ವಲ್ಪ ಹಿಂದೆ ಹೋಗೋಣ ನಾವು. ಒಂದು 50 ವರ್ಷದ ಹಿಂದೆ ಹೋದರೆ ಅಲ್ಲೂ ಜನ ಬದುಕ್ತಾ ಇದ್ರು, ಜೀವನ ಮಾಡ್ತಿದ್ರು. ಸೊ ಅಲ್ಲಿ ಜನಕ್ಕೂ ಇಲ್ಲಿ ಜನಕ್ಕೂ ಸ್ವಲ್ಪ ಡಿಫ್ರೆನ್ಶಿಯೇಷನ್ ನೋಡೋದಾದ್ರೆ ತುಂಬ ಪ್ರೀತಿ, ವಾತ್ಸಲ್ಯ, ಮಮತೆ, ನಮ್ಮದು ಅನ್ನೋದೊಂದಿತ್ತು ಭಾವನೆ. ಸೊ ಏನು ಡಿಫ್ರೆನ್ಸ್ ಅನ್ನೋ ನೋಡಿದ್ರೆ, ಒಂದು ಎಲ್ಲೋ ಒಂದು ಕಡೆಗೆ ಬುಕ್ಸ್ ಓದಿರ್ತಕ್ಕಂಥದ್ದು ಆ್ಯಂಡ್ ಮೇಧಾವಿಗಳ ಒಂದು ಇಂಟರ್ವ್ಯೂನಲ್ಲಿ ನೋಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಅತಿ ಬುದ್ಧಿವಂತಿಕೆ ಯಾರಿಗೆ ಬರುತ್ತೆ ಮನುಷ್ಯನಿಗೆ, ಇನ್ನೊಬ್ರಿಗೆ ಹಾಳು ಮಾಡ್ಬೇಕು ಅನ್ನೋ ಬುದ್ಧಿವಂತಿಕೆ ಬರುತ್ತಂತೆ. ಆ್ಯಂಡ್ ಜೊತೆಗೆ ಏನಂತ ಹೇಳಿದ್ರೆ ತನ್ನನ್ನು ತಾನು ಹಾಳು ಮಾಡ್ಕೋತಾನಂತೆ. ನೋಡಿ, ಅತಿಯಾದರೆ ಅಮೃತನ ವಿಷ ಅಂತ ಹೇಳ್ತೀವಿ, ರೈಟ್? ಆಗಿನ ಕಾಲಕ್ಕೆ ಜನ ಹೇಗಿದ್ರು ಅಂದರೆ ಬುದ್ಧಿವಂತರು, ಬಟ್ ಅತಿಯಾದ ಬುದ್ಧಿವಂತರಲ್ಲ, ಬುದ್ಧಿವಂತರು. ನೋಡಿ, ಈ ವರ್ಡನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಬುದ್ಧಿವಂತಿಕೆ ಅತಿಯಾದದ್ದು ಬೇರೆ, ಬರೀ ಬುದ್ಧಿವಂತಿಕೆನೇ ಬೇರೆ. ಬರೀ ಬುದ್ಧಿವಂತಿಕೆ ಇದ್ದಿದ್ದು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಬೇಕು, ಕೆಟ್ಟದನ್ನು ಬಯಸಬಾರ್ದು, ನಂಬಬೇಕು, ಒಳ್ಳೆತನದಿಂದ ಇರಬೇಕು ಅನ್ನೋದು ಆಗಿನ ಕಾಲದ ಒಂದು ಜನ. ಏನು 50 ವರ್ಷ ಹಿಂದೆ ಹೋದರೆ ನಾವು ಕಾಣ್ತಿದ್ವಿ ಆ ಒಂದು ವಾತಾವರಣದಲ್ಲಿ. ಇವತ್ತೇನಾಗಿದೆ ಅಂತ ಹೇಳಿದ್ರೆ ಎಲ್ಲ ಟೆಕ್ನಾಲಜಿಗಳು ಇಂಪ್ರೂವೈಸೇಷನ್ ಆಗಿದೆ, right? And 5G and internet, mobile phone ಇದೆಲ್ಲ ಬಂದ ಮೇಲೆ ಜನಗಳಿಗೆ ಏನಾಗಿದೆ ಅಂತ ಹೇಳಿದ್ರೆ, ತುಂಬ ಕುಂತಲ್ಲೇ ಜಗತ್ತು ನಮ್ಮ ಹತ್ರ ಇದೆ ಅಂತ ಹೇಳ್ಬಿಟ್ಟು, ಅಥವಾ ತುಂಬ ಬುದ್ಧಿವಂತಿಕೆ ಇರೋ ಕಾರಣಕ್ಕೆ ಇವತ್ತು ಜನ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ನಾಳೆ ಗೊತ್ತಿಲ್ಲಪ್ಪ, ಇವತ್ತು ದಿನ ನಮ್ಮದು, ಇವತ್ತು ಬದುಕು ಬಿಡಬೇಕು, ಇವತ್ತು ಕೆಟ್ಟದಾದ್ರೂ ಪರವಾಗಿಲ್ಲ, ನಾವು ಚೆನ್ನಾಗಿರ್ತೀವಲ್ಲ. ಸೊ ಈ ಅತಿಯಾದ ಬುದ್ಧಿವಂತಿಕೆಯಿಂದ ಇವತ್ತು ಜನ ಏನಾಗಿದ್ದಾರೆ ಅಂತ ಹೇಳಿದ್ರೆ, ಮೋಸ, ವಂಚನೆ, ನಮ್ಮದು ಅನ್ನೋ ಭಾವನೆ ಇಲ್ಲ, ಇದು ನಡೀತಾ ಇರೋದು ಪ್ರೆಸೆಂಟ್, ರೈಟ್? ಸೊ ಆ ಕಾರಣಕ್ಕೆ ಇವತ್ತು ಯಾರನ್ನು ಯಾರೂ ಬಿಲೀವ್ ಮಾಡೋಕ್ಕಾಗ್ತಿಲ್ಲ, ಆ ಪರಿಸ್ಥಿತಿ ಬಂದಿರುವಂಥದ್ದು, ರೈಟ್? ಇದಷ್ಟು ಡಿಸ್ಕಷನ್ ಮಾಡಬೇಕಿತ್ತು ಎಲ್ಲೋ ಒಂದು ಕಡೆಗೆ. ಎಲ್ಲೋ ಅನ್ಸುತ್ತೆ ಸ್ವಲ್ಪ ಹಿಂದೆ ಹೋದರೆ ನಮ್ಮ ಒಂದು 25, 30, 40 ವರ್ಷದ ಹಿಂದಿನ ಜನಗಳು ತುಂಬ ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ರಲ್ಲ, ಆ ಒಂದು ಬದುಕೇ ಬೇರೆ ಇತ್ತು ಅಂತ ಎಲ್ಲೋ ಒಂದು ಕಡೆ ಹಿರಿಯರ ಹತ್ರ ನೀವು ಕೂಡ ಕೇಳಿರ್ತೀರ, ತುಂಬ ನಮ್ಮ ಕಾಲದಲ್ಲಿ ಇತ್ತು ಬಿಡಪ್ಪ, ತುಂಬ ಚೆನ್ನಾಗಿತ್ತು ಲೈಫ್ ಅಂತೇಳಿ. ಬಟ್ ಯಾಕೆ ಅಂತ ಸ್ವಲ್ಪ ಥಿಂಕ್ ಮಾಡಿ ನೋಡಿದ್ರೆ, ಇವತ್ತು ಟೆಕ್ನಾಲಜಿಗಳು ಬಂದಮೇಲೆ ಜನಗಳಿಗೆ ಏನಂತ ಹೇಳಿದ್ರೆ, ಕುತ್ಕೊಂಡಲ್ಲಿ ಎಲ್ಲ ಜಗತ್ತು ಕಾಣೋ ಥರ ಆಗ್ಬಿಟ್ಟಿದೆ. ಆ್ಯಂಡ್ ಯಾವುದಕ್ಕೂ ವ್ಯಾಲ್ಯೂನೂ ಇಲ್ಲ. ಸೊ ಕಷ್ಟಪಟ್ಟು ದುಡಿಬೇಕನ್ನೋದು ಇಲ್ಲ. ಸೊ ಆ ಥರದ್ದು ಬಂದಿರುವಂಥದ್ದೊಂದು ಪರಿಸ್ಥಿತಿ ಮೇಜರ್ ಆಗಿ ಕೆಲವರು ಹಾಗೆ ಬದುಕ್ತಾ ಇದ್ದಾರೆ, ಮೋಸ ಮಾಡಿಬಿಟ್ಟೆ ಬದುಕ್ತಾ ಇದ್ದಾರೆ. ಸೊ ಆ ಕಾರಣಕ್ಕೆ ಹಳೆ ಕಾಲದ ಜನ ಬುದ್ಧಿವಂತರು, ಈಗಿನ ಕಾಲದ ಜನ ಅತಿ ಬುದ್ಧಿವಂತರ ಆಗಿ ಇವತ್ತು ಏನೆಲ್ಲ ಮೋಸ ವಂಚನೆಗಳು ನಡೀತಾ ಇದೆಯೋ ನೀವೇ ನೋಡ್ತಾ ಇದ್ದೀರಂತ ಅನ್ಕೊಳ್ತಾ, ಸೊ ಇವತ್ತಿನ topic ಜಸ್ಟ್ ಇದೊಂದು ಡಿಸ್ಕಷನ್ ಮಾಡಬೇಕಿತ್ತು ಅಷ್ಟೇ. ಸೊ ಏನು ಇಲ್ಲ ಅಂತಲ್ಲ, ಜಸ್ಟ್ ಏನೋ ಒಂದು ವಿಡಿಯೋ ಮಾಡಿದ್ರೆ ಅದ್ರಲ್ಲಿ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋಗೆ ಸಣ್ಣದಾಗಿ ಲೈಕ್ ಮಾಡಿ ಆ್ಯಂಡ್ ಇದೇ ಥರದ ವಿಡಿಯೋಗಳಿಗಾಗಿ ಕಾಯ್ತಾರೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಸಿಗೋಣ. Thank you so much, love you all, ನಮಸ್ತೆ.